ಸ್ನೇಹಿತರೆ, ಒಂದು ರೀತಿಯಲ್ಲಿ ಭಾರತ ಮತ್ತು Pakistan ಮಧ್ಯೆ ಯುದ್ಧ ಶುರುನೇ ಆಗಿ ಹೋಗಿದೆ. ಇವತ್ತು ಸಂಜೆ ಎಂಟು ಗಂಟೆ, ಏಳುವರೆ ಎಂಟು ಗಂಟೆ ಸುಮಾರಿಗೆ Jammu ಕಾಶ್ಮೀರದ ಸುತ್ತಮುತ್ತ ಮತ್ತು Jammu ನಿಂದ ರಾಜಸ್ಥಾನ, ಗುಜರಾತ್ ಬಾರ್ಡರ್ ತನಕ ಎಲ್ಲ ಕಡೆ ಅವರು ನುಗ್ಗೋಕೆ ಟ್ರೈ ಮಾಡಿದ್ರು. ನಾವೆಲ್ಲವನ್ನ ಹೊಡೆದು ಹಾಕಿ ಅವರ ಎರಡು J F seventeen fighter jet, ಒಂದು ಎಫ್ ಸಿಕ್ಸ್ಟೀನ್ ಹೊಡೆದು ಹಾಕಿದ ಬಳಿಕ ಈಗ ಭಾರತದ ಆಕ್ಷನ್ ಶುರುವಾಗಿದೆ. ಲಾಹೋರ್ಗೆ ಭಾರತ ಮಿಸೈಲ್ ನುಗ್ಗಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಲಾಹೋರ್ Pakistan ದ ಪಂಜಾಬ್ ಪ್ರಾಂತ್ಯದ, Pakistan ದ ಪಂಜಾಬ್ ಪ್ರಾಂತ್ಯ ಅಂದ್ರೆ Pakistan ಅಂತ, ಉಳಿದಿದ್ದೆಲ್ಲ Pakistan ಅಲ್ಲ. ಆಕ್ಚುಲಿ ಬೇಗ ಇಂಡಿಪೆಂಡೆಂಟ್ ಆಗ ಕಾಯ್ತಿದ್ದಾರೆ ಅವರೆಲ್ಲ. ಪ್ರಾಪರ್ Pakistan ಅಂತ ಕರೀತಾರೆ ಅಲ್ಲಿನ ಪಂಜಾಬ್ ಪ್ರಾಂತ್ಯವನ್ನ, ಅದೇ Pakistan. ಅದರ ಹೃದಯ ಭಾಗ ಲಾಹೋರ್ಗೆ ಭಾರತ ಕ್ಷಿಪಣಿಯನ್ನು ನುಗ್ಗಿಸಿದೆ. ಅಲ್ಲಿ ಭಾರೀ ಸ್ಫೋಟ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, Pakistan ದ ಒಂದು ಎವ್ಯಾಕ್ಸ್ ಸಿಸ್ಟಮ್ ಅನ್ನ ಕೂಡ ಭಾರತ ಹೊಡೆದು ಹಾಕಿದೆ, ಮಿಸೈಲ್ ಮಳೆಯನ್ನೇ ಸುರಿಸಿದೆ. ಎವ್ಯಾಕ್ಸ್ ಸಿಸ್ಟಮ್ ಅಂತ ಹೇಳಿದ್ರೆ ಸ್ನೇಹಿತರೆ, Pakistan ದ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಇದು. Airborne early warning and control system. ಬೇರೆ ಏರ್ಕ್ರಾಫ್ಟ್ಗಳು ಸುತ್ತ ಇರ್ತವೆ, ಇದು ಮಧ್ಯದಲ್ಲಿ ಹೋಗುತ್ತೆ. ಇದೇನು ಫೈಟರ್ ಜೆಟ್ ಅಲ್ಲ ಇದು, ಇದು ನಿಧಾನಕ್ಕೆ ಒಂದು ಕಂಟ್ರೋಲ್ ಸೆಂಟರ್ ಇದು, ಆಕಾಶದಲ್ಲಿರೋ ಕಂಟ್ರೋಲ್ ಸೆಂಟರ್ ಇದು. ಅದು ಎದುರಾಳಿ ಕ್ಷಿಪಣಿಗಳು ಮತ್ತು ಏರ್ಕ್ರಾಫ್ಟ್ಗಳ ಸ್ಥಾನದ ಮಾಹಿತಿಯನ್ನು, ವೇಗವನ್ನು ಇಲ್ಲಿ ಇದರ ಅಕ್ಕಪಕ್ಕ ಇರೋ ಏರ್ಕ್ರಾಫ್ಟ್ಗಳಿಗೆ ನೀಡುತ್ತೆ. ದೊಡ್ಡ ದೊಡ್ಡ ಸಿಸ್ಟಮ್ ಇರುತ್ತೆ, ಹಾಗಾಗಿ ಅದು ಒಂದೇ ಹಾರೋದಿಲ್ಲ, ಅದು ಸುತ್ತ ಫೈಟರ್ ಜೆಟ್ಗಳನ್ನು ಇಟ್ಕೊಂಡು ಹಾರುತ್ತೆ. ಅದರ ಮಧ್ಯದಲ್ಲಿದ್ದ ಎ ವ್ಯಾಕ್ಸನ್ನು, ಬರೀ ಕೇವಲ ಫೈಟರ್ ಜೆಟ್ಗಳನ್ನು ಮಾತ್ರ ಅಲ್ಲ, ಎ ವ್ಯಾಕ್ಸನ್ನು ಕೂಡ ಭಾರತ ಮುಳುಗಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. Pakistan ದಾದ್ಯಂತ ಮಿಸೈಲ್ಗಳ ಮಳೆಯನ್ನ ಭಾರತ ಗರೆದಿದೆ ಅನ್ನೋ ಮಾಹಿತಿ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಈ Pakistan ದ ಎರಡು ಜೆ ಎಫ್ ಸೆವೆಂಟೀನ್ ಮತ್ತು ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದು ಹಾಕಿರೋ ಏನು ಸುದ್ದಿ ಎಲ್ಲ ಬರ್ತಾ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು D G I S P R, Pakistan ದ ಸೇನೆ ಕಡೆಯವರು, ಇಂಟರ್ ಸರ್ವಿಸಸ್ ಪಬ್ಲಿಕ್ ರಿಲೇಷನ್ ಅವರು ಅವರು ಮಾತನಾಡಿರೋ ಥರ ಒಂದು ವಿಡಿಯೋ ಬಂತು. ಆದರೆ ಒಂದಷ್ಟು ಜನ ಫ್ಯಾಕ್ಟ್ ಚೆಕ್ ಮಾಡೋರೆಲ್ಲ ಇದು ಫೇಕ್ ಅಂತ ಈಗ ಹೇಳ್ತಾ ಇದ್ದಾರೆ. ಜೊತೆಗೆ ಆ ಕಡೆ Pakistan ದ ಇನ್ಫಾರ್ಮೇಷನ್ ಮಿನಿಸ್ಟರ್ ಅಟ್ಟಾವುಲ್ಲಾ ತರಾರ್ ಅವರು ಇದು ಫಾಲ್ಸ್ ಅಂತ ಸದ್ಯಕ್ಕೆ ಹೇಳಿದ್ದಾರೆ. ಆದರೆ ಭಾರತದಲ್ಲಂತೂ, ಭಾರತದ ಸೈಡ್ನಲ್ಲಂತೂ ಈ ಎರಡು ಜೆ ಎಫ್ ಸೆವೆಂಟೀನ್ ಮತ್ತು ಎಫ್ ಸಿಕ್ಸ್ಟೀನ್ ಹೊಡೆದಿರೋದು ಖಚಿತ ಅನ್ನೋ ರೀತಿಯಲ್ಲಿ ಈ ಕಡೆನೂ ಕೂಡ ರಿಪೋರ್ಟ್ ಆಗ್ತಾ ಇದೆ. ಆದರೆ ಇದಿನ್ನೂ ಕೂಡ ಅಸ್ಪಷ್ಟ ಇದೆ. Pakistan ರಾಜಧಾನಿ ಇಸ್ಲಾಮಾಬಾದ್ನಲ್ಲೂ ಕೂಡ ಬಹಳ ದೊಡ್ಡ ಸ್ಫೋಟದ ಸದ್ದು ಕೇಳಿಬಂದಿದೆ. ಲಾಹೋರ್, ಸಿಯಾಲ್ಕೋಟ್ನಲ್ಲಿ ಸೇನಾ ನೆಲೆಗಳನ್ನು ಕೂಡ ಭಾರತ ಟಾರ್ಗೆಟ್ ಮಾಡಿರೋ ಸಾಧ್ಯತೆ ಇದೆ. ಯಾಕಂದ್ರೆ ಅವರು ನಮ್ಮ ಸೇನಾ ನೆಲೆಗಳನ್ನು ಟಾರ್ಗೆಟ್ ಮಾಡಿದ್ದಾರೆ. ಜೈಸಲ್ಮೇರ್ನಲ್ಲಿ, ಆಮೇಲೆ Jammu ಕಾಶ್ಮೀರದಲ್ಲಿ, ಆಮೇಲೆ ಪಠಾಣ್ಕೋಟ್ ಸಮೀಪ, ಇಲ್ಲೆಲ್ಲ ನಮ್ಮ ನೆಲೆಗಳನ್ನು ಟಾರ್ಗೆಟ್ ಮಾಡಿದ್ರು. ನಾವು ಅದನ್ನು ತಡೆದಿದ್ದೀವಿ. ಆದರೆ ವಾಪಸ್ ಅಲ್ಲಿಗೆ ನಾವು ರಿಟಾಲಿಯೇಟ್ ಮಾಡಬೇಕಲ್ಲ. ಸೊ ಲಾಹೋರ್, ಇಸ್ಲಾಮಾಬಾದ್, ಸಿಯಾಲ್ಕೋಟ್, ರಾವಲ್ಪಿಂಡಿ ಇಲ್ಲೆಲ್ಲ ಆಗಿರೋ ಸ್ಫೋಟ ಬಹುತೇಕ ಮಿಲಿಟರಿ ಟಾರ್ಗೆಟ್ಸ್ ಆಗಿರಬಹುದು ಅನ್ನೋದು ಈ ಕ್ಷಣದ ಲೆಕ್ಕಾಚಾರ. ಅದರಲ್ಲೂ ಕೂಡ ಲಾಹೋರ್ನ ವಾಲ್ಟನ್ ರಸ್ತೆಯಲ್ಲಿ ಭಾರಿ ದೊಡ್ಡ ಸ್ಫೋಟ ಉಂಟಾಗಿದೆ ಅಂತ ಪಾಕ್ ಮೀಡಿಯಾಗಳೇ ರಿಪೋರ್ಟ್ ಮಾಡ್ತಿವೆ. ಮತ್ತೊಂದು ಕಡೆ ಪಾಕ್ ರಾಜಧಾನಿ ಇಸ್ಲಾಮಾಬಾದ್ ಮೇಲೂ ಕೂಡ ಭಾರತ ದಾಳಿ ಮಾಡಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಲ್ಲಿನ ಮಸೀದಿಯೊಂದರ ಸಮೀಪ ಭಾರಿ ದೊಡ್ಡ ಸ್ಫೋಟ ಆಗಿರೋದು ಕೇಳಿ ಬರ್ತಾ ಇದೆ. ಅತ್ತ ಕರಾಚಿ ಬಳಿ ಕೂಡ ಸ್ಫೋಟಗಳು ಕೇಳಿ ಬಂದಿರೋ ರಿಪೋರ್ಟ್ಸ್ ಇವೆ. ಈ ಕರಾಚಿ Pakistan ಕ್ಕೆ ಮುಂಬೈ ಇದ್ದ ಹಾಗೆ ಆರ್ಥಿಕ ರಾಜಧಾನಿ. ಇಲ್ಲಿ ಯಾರು ದಾಳಿ ಮಾಡಿದ್ದಾರೆ ಅನ್ನೋ ಕೂಡ ಸ್ಪಷ್ಟ ಇಲ್ಲ. ಬಹುಶಃ ಇಲ್ಲಿ ಭಾರತದ ನೇವಿಯನ್ನ ಬಳಸಿದ್ಯಾ ಅನ್ನೋದು ಕುತೂಹಲ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲೂ ಕೂಡ ನೇವಿ ಕರಾಚಿಯನ್ನ ಬೆಂಕಿಯ ಮಳೆಯಲ್ಲಿ ಮುಳುಗಿಸಿತ್ತು. ಹಾಗಾಗಿ ಈಗ ಕರಾಚಿಯಲ್ಲಾಗಿರೋ ಮಲ್ಟಿಪಲ್ ಸ್ಫೋಟದ ಹಿಂದೆ ನಮ್ಮ ಯಾವ ಪಡೆ ವರ್ಕ್ ಮಾಡಿದೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಈ ದಾಳಿಯನ್ನು ಮಾಡಿರುವುದು ಸ್ಪಷ್ಟ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಭಾರತದ ರಕ್ಷಣಾ ಇಲಾಖೆಯ ಅಧಿಕೃತ ಒಂದು ಕಾಮೆಂಟ್ ಕೂಡ ಬಂದಿದೆ. Pakistan, Jammu, ಪಠಾಣ್ಕೋಟ್, ಉಧಂಪುರ್ ಅಲ್ಲೆಲ್ಲ ಪಾಕಿಸ್ತಾನಿ ಒರಿಜಿನ್ ಡ್ರೋನ್ಸ್ ಮತ್ತು ಮಿಸೈಲ್ಸ್ ನಮ್ಮನ್ನು ಟಾರ್ಗೆಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಉದ್ದಕ್ಕೂ ಇಂಟರ್ನ್ಯಾಷನಲ್ ಬಾರ್ಡರ್ನ ಉದ್ದಕ್ಕೂ, ಅಂದರೆ ಗುಜರಾತ್, ರಾಜಸ್ಥಾನ್, ಪಂಜಾಬ್ ಮತ್ತು Jammu ಕಾಶ್ಮೀರದ ಭಾಗದಲ್ಲಿ ಅದನ್ನು ನಾವು ತುರ್ತಾಗಿ ನಮ್ಮ Air Defense System ಬಳಸೋ ಮೂಲಕ, ಅದರಲ್ಲಿ ಕೈನೆಟಿಕ್ ಮತ್ತು ನಾನ್ ಕೈನೆಟಿಕ್, ಅಂದರೆ ಕೆಲವೊಂದನ್ನು ಜಾಮ್ ಮಾಡಿ ಎಲೆಕ್ಟ್ರಾನಿಕ್ ವಾರ್ಫೇರಲ್ಲಿ ಬೀಳಿಸೋದಾಗಿರ್ಬೋದು, ಇನ್ನು ಕೆಲವನ್ನ ಶೂಟ್ ಮಾಡಿ ಹೊಡೆಯೋದಾಗಿರ್ಬೋದು, ಆ ರೀತಿ ನಾವು ಅದನ್ನು ಬೀಳಿಸಿದ್ದೀವಿ. ಯಾವುದೇ ಕ್ಯಾಶುಯಾಲಿಟೀಸ್, ಯಾವುದೇ ಸಾವು ನೋವು ನಮ್ಮಲ್ಲಿ ಆಗಿಲ್ಲ, ಯಾವುದೇ ಮೆಟೀರಿಯಲ್ ಲಾಸ್, ದೊಡ್ಡ ಪ್ರಮಾಣದ ಹಾನಿ ನಮಗೆ ಆಗಿಲ್ಲ ಅಂತ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಹೇಳಿದೆ. ಜೊತೆಗೆ ನಮ್ಮ ದೇಶದ ಸಾರ್ವಭೌಮತೆಯನ್ನು ಕಾಪಾಡೋಕೆ ನಾವು ಶಕ್ತರಾಗಿದ್ದೀವಿ, ದೇಶದ ಜನರ ಸೇಫ್ಟಿಯನ್ನು ಎನ್ಶೋರ್ ಮಾಡ್ತೀವಿ ಅಂತ ರಕ್ಷಣಾ ಇಲಾಖೆ ಹೇಳಿದೆ. ಜೊತೆಗೆ ಸ್ನೇಹಿತರೆ, ಪಾಕ್ ದಾಳಿಯನ್ನು ಕೌಂಟರ್ ಮಾಡ್ತಿರುವಂತಹ ಈ ಸಂದರ್ಭದಲ್ಲಿ ಈ ಇಂಟರ್ನ್ಯಾಷನಲ್ ಗಡಿಯುದ್ದಕ್ಕೂ ಇರುವಂತಹ ರಾಜ್ಯಗಳಲ್ಲಿ ಈ Jammu ಕಾಶ್ಮೀರ, ಪಂಜಾಬ್, ರಾಜಸ್ಥಾನ, ಆಮೇಲೆ ಈ ಗುಜರಾತ್, ಇಲ್ಲೆಲ್ಲ ಏರ್ ಸ್ಪೇಸನ್ನು ಶಟ್ ಡೌನ್ ಮಾಡಲಾಗಿದೆ, ಬಂದ್ ಮಾಡಲಾಗಿದೆ, ವಾಯುಯಾನವನ್ನು ಬಂದ್ ಮಾಡಲಾಗಿದೆ. ಬಂತು ಅಂದರೆ ಅದು ಶತ್ರು ಏರ್ಕ್ರಾಫ್ಟ್ ಅಥವಾ ಮಿಸೈಲ್ ಆಗಿರಬೇಕು, ಡ್ರೋನ್ ಆಗಿರಬೇಕು, ಅದನ್ನು ಹೊಡೆದು ಹಾಕಬೇಕು. ಆ ಕ್ಲಾರಿಟಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ, ಅಥವಾ ನಾಗರಿಕ ವಿಮಾನಕ್ಕೆ ಹಾನಿ ಯಾವುದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಅದು ಒಂದು ಕಾರಣ. ಜೊತೆಗೆ ಭಾರತದಾದ್ಯಂತ ಎಲ್ಲ ಏರ್ಪೋರ್ಟ್ಗಳಲ್ಲಿ ಹೈ ಅಲರ್ಟನ್ನು ಈಗ ಸಾರಲಾಗಿದೆ. ಇದೇ ವೇಳೆ ರಾಜನಾಥ್ ಸಿಂಗ್ ಮೂರು ಸೇನಾ ಮುಖ್ಯಸ್ಥರು ಮತ್ತು ಸಿ ಡಿ ಎಸ್ ಜೊತೆಗೆ ತುರ್ತು ಮೀಟಿಂಗ್ ನಡೆಸಿದ್ದಾರೆ. ಭಾರತದ ಎನ್ ಎಸ್ ಎ ಅಜಿತ್ ದೋವಲ್ ಕೂಡ ಪಿ ಎಂ ನರೇಂದ್ರ ಮೋದಿ ಅವರೊಂದಿಗೆ ನಿರಂತರವಾಗಿ ಮೀಟಿಂಗ್ ಮಾಡ್ತಿದ್ದಾರೆ. ಇನ್ನು ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಜೊತೆಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮಾತುಕತೆ ನಡೆಸಿದ್ದಾರೆ. ಜೈಶಂಕರ್ ಪಾಕ್ನ ಯಾವುದೇ ಕಳ್ಳಾಟಕ್ಕೂ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಹೇಳಿ ಅಮೆರಿಕಗೂ ತಿಳಿಸಿದ್ದಾರೆ. ಅದಾದ್ಮೇಲೆ ಮಾರ್ಕೋ ರುಬಿಯೋ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆಗೂ ಮಾತನಾಡಿದ್ದಾರೆ. ಇಬ್ಬರಿಗೂ ಡಿ ಎಸ್ಕಲೇಟ್ ಮಾಡೋಕೆ ತಿಳಿಸಿದ್ದಾರೆ ಅನ್ನೋ ಮಾಹಿತಿ. ಮತ್ತೊಂದು ಕಡೆ Pakistan ಹಮಸ್ ರೀತಿಯಲ್ಲಿ Jammu ಕಾಶ್ಮೀರದ ಸಿವಿಲಿಯನ್ ಪ್ರದೇಶಗಳ ಮೇಲೆ ವಾಯುದಾಳಿಗೆ ಪ್ರಯತ್ನ ಪಟ್ಟಿದೆ. ನಿರಂತರವಾಗಿ ಮಿಸೈಲ್ ಹಾಗೂ ಡ್ರೋನ್ ದಾಳಿಯನ್ನು ಶುರು ಮಾಡಿತ್ತು. ಒಂದೇ ಸಲ Jammu, ರಾಜಸ್ಥಾನ, ಪಂಜಾಬ್, ಗುಜರಾತ್ ಬಾರ್ಡರ್ ತನಕ ಕೂಡ ಅವರು ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ಟಾರ್ಗೆಟ್ ಮಾಡಿದ್ರು. ಒಂದು ಡ್ರೋನ್ Jammu ಸಿವಿಲ್ ಏರ್ಪೋರ್ಟ್ಗೆ ಸ್ಟ್ರೈಕ್ ಮಾಡಿದೆ. ಆದರೆ ಏರ್ಪೋರ್ಟ್ ಆಪರೇಷನ್ ನಿಲ್ಲಿಸಲಾಗಿತ್ತು. ಪರಿಣಾಮ ಇದುವರೆಗೆ ಯಾವುದೇ ಸಾವು ನೋವು ನಮ್ಮ ಕಡೆಯಲ್ಲಿ, ಭಾರತದ ಕಡೆಯಲ್ಲಿ ಆಗಿರೋದು ರಿಪೋರ್ಟ್ ಇಲ್ಲ. ಜಮ್ಮುನಲ್ಲಿ ಸುಮಾರು ಎಂಟು ಮಿಸೈಲ್ ಹಾಗೂ ಸಾಕಷ್ಟು ಪಾಕಿ ಕಾಮಿಕ್ಯಾಸೆ ಡ್ರೋನ್ಗಳನ್ನು ಎಸ್ ಫೋರ್ ಹಂಡ್ರೆಡ್ ಹಾಗೂ ಇತರ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಬಳಸಿ ಇಂಟರ್ಸೆಪ್ಟ್ ಮಾಡಲಾಗಿದೆ. ಪರಿಣಾಮ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಗಳು Jammu ನಗರದಲ್ಲಿ ನಿರಂತರವಾಗಿ ಕೇಳಿ ಬರ್ತಾ ಇದ್ದಾವೆ. ಎಲ್ಲ ಆಕಾಶದಲ್ಲಿ ಡ್ರೋನ್ಗಳು ಮತ್ತು ರಾಕೆಟ್ಗಳು ಅಲ್ಲೇ ಅವುಗಳ ಬೆಳಕು ಆರು ಹೋಗ್ತಿರೋದು ಕಾಣಿಸ್ತಾ ಇದೆ. ಉದ್ದಕ್ಕೂ ಸ್ನೇಹಿತರೆ, Jammu ಕಾಶ್ಮೀರದಿಂದ ಹಿಡಿದು ಪಂಜಾಬ್, ರಾಜಸ್ಥಾನ, ಗುಜರಾತ್ ತನಕ ಕೂಡ ಆಗಿದೆ. ಪಂಜಾಬ್ನ ಜಲಂಧರ್ ಮೇಲೂ ಕೂಡ ಪಾಕ್ ದಾಳಿಗೆ ಪ್ರಯತ್ನ ಪಟ್ಟಿತ್ತು. ಜೈಸಲ್ಮೇರ್ನಲ್ಲೂ ಕೂಡ ಸುಮಾರು ಇಪ್ಪತ್ತು ಮಿಸೈಲ್ಗಳನ್ನು ಇಂಟರ್ಸೆಪ್ಟ್ ಮಾಡಲಾಗಿತ್ತು. ಚಂಡೀಗಢನಲ್ಲೂ ಕೂಡ ಸೈರನ್ ಕೂಗಿತ್ತು. ಭಾರತ ಪಾಕ್ ಜಲಗಡಿ ಸರ್ ಕ್ರೀಕ್ ಬಳಿ ಕೂಡ ಡ್ರೋನ್ ಇಂಟರ್ಸೆಪ್ಟ್ ಆಗಿದೆ.
ಪಂಜಾಬ್ ಹಾಗೂ ರಾಜಸ್ಥಾನದ ಹಲವು ಭಾಗಗಳಲ್ಲಿ ಕಂಪ್ಲೀಟ್ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಎಲ್ಲ ಬಾರ್ಡರಿಂಗ್ ಸ್ಟೇಟ್ಸಲ್ಲೂ ಕೂಡ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಅಂದರೆ ವಿದ್ಯುತ್ ಕಟ್ ಮಾಡಲಾಗಿದೆ, ಸಂಪೂರ್ಣ ಕತ್ತಲು ಮಾಡಲಾಗಿದೆ. ಕಾಶ್ಮೀರದಲ್ಲಿ ಜನರನ್ನ ಬಾರ್ಡರ್ನಿಂದ ದೂರ ಕಳಿಸಿದ ರೀತಿ ರಾಜಸ್ಥಾನ, ಪಂಜಾಬ್ ಭಾಗಗಳಿಂದಲೂ ಕೂಡ, ಅಲ್ಲಿನ ಗಡಿ ಭಾಗದಿಂದಲೂ ಕೂಡ ಜನರನ್ನ ಸ್ವಲ್ಪ ಇನ್ನರ್ ಏರಿಯಾಸ್ಗೆ ಕರ್ಕೊಂಡು ಹೋಗಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, Jammu ಶ್ರೀನಗರ ಹೈವೇನಲ್ಲೂ ಕೂಡ ಬೃಹತ್ ಸ್ಫೋಟ ಆಗಿರೋದು ಕೇಳಿಬಂದಿದೆ. ಹೈವೇಗೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಥವಾ ಕೇವಲ ಸ್ಫೋಟ ಆಗಿದೆ, ಹೈವೇಗೇನೂ ಆಗಿಲ್ಲ, ಆ ರೀತಿನ ಅದಿನ್ನೂ ಕೂಡ ಸ್ಪಷ್ಟ ಇಲ್ಲ. ಈ ನೈಟ್, ಈ ರಾತ್ರಿ ಬಹಳ ಸುದೀರ್ಘ ಆಗೋ ಎಲ್ಲ ಲಕ್ಷಣ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣದ ಮಾಹಿತಿಯನ್ನು ತಲುಪಿಸ್ತಾ ಹೋಗೋ ಪ್ರಯತ್ನವನ್ನು ಮಾಡ್ತೀವಿ. ಜೈ ಹಿಂದ್, ಜೈ ಭಾರತ್. ನಮ್ಮ ಪಡೆಗಳಿಗೆ ಯಶಸ್ಸು ಸಿಗಲಿ. ಒಟ್ಟಿಗಿರೋಣ ಭಾರತೀಯರು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.